ನಮಸ್ತೆ ಸ್ನೇಹಿತರೆ. ಆತ ಹಸಿವನ್ನು ಕಂಡವರು, ಕಷ್ಟದ ನೋವನ್ನು ಉಂಡವರು, ಅತಿ ಚಿಕ್ಕ ವಯಸ್ಸಿಗೆ ದೂರದ ಮುಂಬೈಗೆ ಹೋಗಿ ಸೂರಿಲ್ಲದೆ ಸೊರಗಿದವರು, ಸೂರಿಲ್ಲದವರ ನೋವು ಬಾಧೆ ಅರ್ಥೈಸಿಕೊಂಡವರು, ತನ್ನಂತೆ ಯಾರೂ ಸೂರಿಲ್ಲದೆ ಕೊರಗಬಾರದು ಎನ್ನುವ ನಿಟ್ಟಿನಲ್ಲಿ ಅಂಥವರ ಪಾಲಿಗೆ ದಾರಿದೀಪವಾದವರೇ ನಮ್ಮೆಲ್ಲರ ಹೆಮ್ಮೆಯ ಶ್ರೀಯುತ ಡಾಕ್ಟರ್ ಗೋವಿಂದ ಬಾಬು ಪೂಜಾರಿಯವರು. ಜೀವನದ ನೌಕೆಯಲ್ಲಿ ಒಂದೊಂದೇ ಹೆಜ್ಜೆಯನ್ನಿಟ್ಟು ಹಂತ ಹಂತವಾಗಿ ಸಾಧನೆಯ ಶಿಖರವನ್ನೇರಿ ನೊಂದವರ, ಬಡವರ, ದೀನ ದುರ್ಬಲರ ಪಾಲಿಗೆ ಬೆಳಕಾಗಲು ಶ್ರೀ ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಎನ್ನುವ ಸಂಸ್ಥೆಯನ್ನ ಸ್ಥಾಪಿಸಿ ಇದೀಗ ಸತತ 12 ವರ್ಷದಿಂದ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡ ಈ ದೇವತಾ ಮನುಷ್ಯ ಮಾಡಿದ ಸಾಮಾಜಿಕ ಕೈಂಕರ್ಯಗಳು ಲೆಕ್ಕಕ್ಕೆ ಸಿಗದಷ್ಟು. ಎರಡು ಮಕ್ಕಳನ್ನು ದತ್ತು ತೆಗೆದುಕೊಂಡು ಅವರ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಮನೆಯಲ್ಲಿ ದುಡಿಯಲು ಯಾರೂ ಆಸರೆ ಇಲ್ಲದ ಸುಮಾರು 13 ಗುಡಿಸಲು ಮನೆಯನ್ನು ಸಂಪೂರ್ಣವಾಗಿ ಹೊಸದಾಗಿ ನಿರ್ಮಿಸಿಕೊಡುವುದಲ್ಲದೆ ನೆರೆಹಾವಳಿ, ಪ್ರಾಕೃತಿಕ ವಿಕೋಪದಿಂದ ಹಾನಿಯುಂಟಾದ ನೂರಾರು ಮನೆಗಳಿಗೆ ಆರ್ಥಿಕ ಸಹಾಯ ಮಾಡಿ ಅವರ ಪಾಲಿಗೆ ಆಶ್ರಯದಾತರಾಗಿದ್ದಾರೆ. ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್, ಶಾಲಾ ವಾಹನ ಮತ್ತು ಶುದ್ಧ ಕುಡಿಯುವ ನೀರಿನ ಸೌಲಭ್ಯವನ್ನು ಕೊಡುಗೆಯಾಗಿ ನೀಡುವ ಮೂಲಕ ಸರ್ಕಾರಿ ಶಾಲೆಗಳ ಬೆಳವಣಿಗೆಗಾಗಿ ಶ್ರಮಿಸುತ್ತಿದ್ದಾರೆ. ಕೊರೋನಾ ಸಮಯದಲ್ಲಿ ಸುಮಾರು 10,000ಕ್ಕೂ ಅಧಿಕ ಮನೆಗಳಿಗೆ ಮತ್ತು 5,000ಕ್ಕೂ ಹೆಚ್ಚು ಪೌರ ಕಾರ್ಮಿಕರಿಗೆ, ಆಟೋ ರಿಕ್ಷಾ ಚಾಲಕರಿಗೆ ಫುಡ್ ಕಿಟ್ ವಿತರಣೆ ಮಾಡುವ ಮೂಲಕ ಅವರಿಗೆ ಸಹಾಯದ ನೆರವನ್ನು ಚಾಚಿರ್ತಾರೆ. ಬಡತನ ರೇಖೆಗಿಂತ ಕೆಳಗಿರುವ ಬಡವರಿಗೆ ವೈದ್ಯಕೀಯ ಚಿಕಿತ್ಸೆಗೆ ಆರ್ಥಿಕ ಸಹಾಯ ಮಾಡುವ ಮೂಲಕ ಅವರ ಪಾಲಿಗೆ ನೆರಳಾದವರು ನಮ್ಮ ಪ್ರೀತಿಯ ಗೋವಿಂದಣ್ಣ. ಇನ್ನು ಪ್ರತಿ ವರ್ಷ ವೃದ್ಧಾಶ್ರಮ, ಅನಾಥಾಶ್ರಮ, ಅಂಧಾಶ್ರಮಗಳಿಗೆ ಬೇಕಾದ ಸೌಲಭ್ಯ ಪೂರೈಕೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ scholarship, school bag, notebooks ವಿತರಣೆ ಮಾಡುವ ಮೂಲಕ ನೂರಾರು ಜನರ ಪಾಲಿಗೆ ಬೆಳಕಾಗಿದ್ದಾರೆ. ಈಗಾಗಲೇ 5,000ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ನೀಡಿದ್ದು, ಮುಂದೆ 10,000ಕ್ಕೂ ಮಿಕ್ಕು ಜನರಿಗೆ ಉದ್ಯೋಗ ನೀಡುವಂಥ ಯೋಜನೆಯನ್ನ ಇಟ್ಟುಕೊಂಡಿದ್ದಾರೆ. ಬೈಂದೂರು ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಉದ್ಯೋಗ ಮೇಳ ಆಯೋಜಿಸಿ ಬಹುರಾಷ್ಟ್ರೀಯ ಕಂಪನಿಗಳನ್ನು ಊರಿಗೆ ಕರೆತಂದು ಸುಮಾರು 2,000ಕ್ಕೂ ಅಧಿಕ ಊರಿನ ಪ್ರತಿಭಾವಂತ ಜನರಿಗೆ ಉದ್ಯೋಗ ದೊರಕಿಸಿ ಅವರ ಪಾಲಿಗೆ ಬೆಳಕಾದವರು. ತಾನು ಕಲಿತ ಬಿಜೂರಿನ ಸರ್ಕಾರಿ ಶಾಲೆಯನ್ನು ದತ್ತು ಸ್ವೀಕರಿಸಿ ಅದರ ಬೆಳವಣಿಗೆಗೆ ಈಗಲೂ ಶ್ರಮ ಪಡುತ್ತಿದ್ದಾರೆ. ಈ ರೀತಿ ಸೇವೆ ಮಾಡುತ್ತಿರುವುದು ಅಲ್ಲದೆ ಇನ್ನು ಹಲವಾರು ರೀತಿಯಲ್ಲಿ ಸಮಾಜಕ್ಕೆ ತನ್ನದೇ ಆದ ಕೊಡುಗೆ ನೀಡಬೇಕೆಂದು ಯೋಜನೆ ಹಾಕಿಕೊಂಡವರು ನಮ್ಮ ಪ್ರೀತಿಯ ಗೋವಿಂದ ಬಾಬು ಸರ್. ಬೈಂದೂರಿನ ಎಲ್ಲ ಗ್ರಾಮಗಳಲ್ಲೂ ಮನೆ ನಿರ್ಮಿಸಿಕೊಟ್ಟ ಇವರಿಗೆ ತನ್ನ ಹುಟ್ಟೂರಾದ ಬಿಜೂರು ಗ್ರಾಮದಲ್ಲಿ ಮನೆ ನಿರ್ಮಿಸುವಂಥ ಸುಯೋಗ ಬಂದಿರಲಿಲ್ಲ.
ಸತತ 15 ಮನೆಗಳನ್ನು ನಿರ್ಮಾಣ ಮಾಡಿ ಇದೀಗ ತನ್ನ ಸ್ವಂತ ಗ್ರಾಮದಲ್ಲಿ ಸುಸಜ್ಜಿತವಾದ ಸುಂದರವಾದ 16ನೇ ಮನೆ ಅದ್ದೂರಿಯಾಗಿ ತಯಾರಾಗಿ ನಿಂತಿದೆ. ಅಂತಹ ಸೂರನ್ನು ನಿರ್ಮಿಸಿಕೊಳ್ಳಲು ಯೋಗ ಪಡೆದವರೇ ಬಿಜೂರಿನ ಹೊಳೆತೋಟದ ದೊಡ್ಡಮ್ಮ ಅಜ್ಜಿ.
ತೋಟ ಗರಡಿ ಇದರ ಹತ್ತಿರ ಇರುವ ದೊಡ್ಡಮ್ಮ ಎಂಬ ಅಜ್ಜಿ ತನ್ನ ಬುದ್ಧಿಮಾಂದ್ಯ ಮಗಳು ಮತ್ತು ಮಗನ ಜೊತೆ ಒಂದು ಸಣ್ಣ ಗುಡಿಸಲಿನಲ್ಲಿ ಸುಮಾರು ವರ್ಷಗಳಿಂದ ವಾಸಿಸುತ್ತಿದ್ದಾರೆ. ಆದರೆ ದೊಡ್ಡಮ್ಮ ಅಜ್ಜಿಗೆ ಒಂದು ಕನಸಿತ್ತು, ತನಗೊಂದು ವಾಸಿಸಲು ಒಳ್ಳೆಯ ಮನೆ ಬೇಕು ಎಂಬುದಾಗಿತ್ತು. ಅವರ ಈ ಪರಿಸ್ಥಿತಿಯನ್ನು ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ನ ಟ್ರಸ್ಟಿ ಶ್ರೀಮತಿ ಮಾಲತಿ ಗೋವಿಂದಬಾಬು ಪೂಜಾರಿಯವರು ನೋಡಿ ತನ್ನ ಗಂಡ ಗೋವಿಂದಬಾಬು ಪೂಜಾರಿಯವರ ಗಮನಕ್ಕೆ ತರ್ತಾರೆ. ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿಯಾದ ಶ್ರೀ ಗೋವಿಂದಬಾಬು ಪೂಜಾರಿಯವರು ಕೂಡಲೇ ದೊಡ್ಡಮ್ಮ ಅಜ್ಜಿಯ ಮನೆಗೆ ಭೇಟಿ ನೀಡಿ ಅಜ್ಜಿಯ ಪರಿಸ್ಥಿತಿ ಕಂಡು ಅಜ್ಜಿಗೆ ಒಂದು ಒಳ್ಳೆಯ ಮನೆ ಕಟ್ಟಿಕೊಡುವುದಾಗಿ ಭರವಸೆಯನ್ನು ನೀಡ್ತಾರೆ. ಇಂದು ಮಾತು ಕೊಟ್ಟಂತೆ ಶ್ರೀ ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ನ 16ನೇ ಮನೆ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ. ಇದರ ಉದ್ಘಾಟನೆ ಇದೇ ತಿಂಗಳು 20ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಶ್ರೀ ಯೋಗೇಂದ್ರ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ನೆರವೇರಲಿಕ್ಕಿದೆ. ಇಂತಹ ಒಂದೊಳ್ಳೆ ಕಾರ್ಯಕ್ಕೆ ನಿಮ್ಮೆಲ್ಲರನ್ನೂ ಹೃದಯಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇವೆ.